ಏಳನೇ ವೇತನ ಆಯೋಗದ ವರದಿ ರೆಕಮೆಂಡೇಶನ್ಸ್ ಎಷ್ಟಾಗಿದೆ ಅನ್ನೋದು ಗೊತ್ತಿಲ್ಲ. ಅದು ಪರಿಪೂರ್ಣವಾಗಿ ಏನು ರೆಕಮೆಂಡ್ ಮಾಡಿದ್ದಾರೆ, ನೀವು ಏನು ನಿರೀಕ್ಷೆ ಮಾಡ್ತಾ ಇದ್ದೀರಿ, ಅದಕ್ಕೆ ತೃಪ್ತಿದಾಯಕವಾಗಿ ಅನುಷ್ಠಾನ ಮಾಡುವಂಥ ಜವಾಬ್ದಾರಿ ಮತ್ತೆ Congress ಪಕ್ಷದ ಮೇಲಿದೆ, ಮತ್ತೆ ಸಿದ್ದರಾಮಯ್ಯ ಸಾಹೇಬರ ಮೇಲಿದೆ. ಸಿದ್ದರಾಮಯ್ಯನವರಿಗೆ ನಿಮಗೆ ಅನುಷ್ಠಾನ ಆರನೇ ವೇತನ ಆಯೋಗ ಅನುಷ್ಠಾನ ಮಾಡಿದವಾ ಇಲ್ವಾ? ಸಿದ್ದರಾಮಯ್ಯನವರ ಮೇಲೆ ನಂಬಿಕೆ ಇದೆಯಾ ಇಲ್ವಾ? ನಿಮಗೆ ನಂಬಿಕೆ ಇದ್ದರೆ ಏಳನೇ ವೇತನ ಆಯೋಗದ ವರದಿಯನ್ನು ನೂರಕ್ಕೂ ನೂರಷ್ಟು ನಾವು ಅನುಷ್ಠಾನ ಮಾಡೇ ಮಾಡ್ತೀವಿ. ನಿಮಗೆ ತೃಪ್ತಿದಾಯಕವಾಗಿರುತ್ತೆ. ದಯಮಾಡಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿ, ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ನೀವು. ನಮಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಖುಷಿ ಆಗಬೇಕು. ಹೌದು, ನಾವು ಗಿವ್ ಅಂಡ್ ಟೇಕ್ ನೇಚರ್ ಪಾಲಿಸಿನ ಇಟ್ಕೊಬೇಕು. ದಯಮಾಡಿ ಯಾರೇ ಆಗಲಿ, ನೀವು ನಮಗೆ ಸಹಾಯ ಮಾಡಿದ್ರೆ ನಾವು ನಿಮಗೆ ಸಹಾಯ ಮಾಡ್ತೀವಿ. ಆ ಪಾಲಿಸಿನ ನೂರಕ್ಕೂ ನೂರಷ್ಟು ಈ ಬಾರಿ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂತ ನಾವು ನಮ್ಮ ಸರ್ಕಾರಕ್ಕೂ ಆಗ್ರಹಿಸ್ತೀವಿ. ಗಿವ್ ಅಂಡ್ ಟೇಕ್ ಪಾಲಿಸಿನ ಪಾಲಿಸಿ ಫಾಲೋ ಮಾಡಿ. ಬ್ಲಾಕ್ ಮೇಲ್ ಮಾಡ್ತಾ ಇಲ್ಲ ನಾನು, ಇರುವಂಥ ಸತ್ಯ ಹೇಳ್ತಾ ಇದ್ದೀನಿ. ಟೀಚರ್ಸು ಭಾಳ they're all elite class people ಅಂತ ಕನ್ಸಿಡರ್ ಆಗಿದೆ ಸೊಸೈಟಿ ಮುಂದ್ಗಡೆ. ಅದರ ಅನುಸಾರವಾಗಿ ಅವರು ನಡ್ಕೋತಾರೆ ಎನ್ನುವಂಥ ನಂಬಿಕೆ ಇದೆ. ಮೂರನೇ ಬೇಡಿಕೆ ಭಾಳ ಪ್ರಮುಖವಾದಂಥ ಟೀಚರ್ಸ್ ಬೇಡಿಕೆ, ಪಿಂಚಣಿ ವ್ಯವಸ್ಥೆ ಏನಿತ್ತು ಹಿಂದೆಯಿಂದನೂ ಆ ಪಿಂಚಣಿ ವ್ಯವಸ್ಥೆ ತಗೊಂಬಂದಿದ್ದೆ ಕಾರಣ ಇದರಲ್ಲಿ ದೇಶದಲ್ಲಿ Congress ಪಕ್ಷದ ನೇತೃತ್ವ ಸರ್ಕಾರ, ಜವಾಹರ್ಲಾಲ್ ನೆಹರು ನೇತೃತ್ವದ ಸರ್ಕಾರ. ನೀವು ರಿಟೈರ್ಡ್ ಆದಮೇಲೆ ನೆಮ್ಮದಿಯಿಂದ ಸಾಯೋವರೆಗೂ ಬದುಕುವಂಥದಕ್ಕೆ ಫಿಫ್ಟಿ ಪರ್ಸೆಂಟ್ ಸ್ಯಾಲ್ರಿ ಏನು ತಗೋತಾ ಇದ್ರೆ ಅಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೆ ಪಿಂಚಣಿ ವ್ಯವಸ್ಥೆ ಮೂಲಕ ಕೊಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದ್ದನ್ನು ಈ ಬಿ ಜೆ ಪಿಯವರು ಎರಡು ಸಾವಿರದ ಮೂರು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಪಾರ್ಲಿಮೆಂಟಲ್ಲಿ ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಅದನ್ನು ಕಿತ್ತು ಬಿಸಾಕಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ತಗೊಂಬಂದರು. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ತಗೊಂಬಂದು ನೀವು ಹತ್ತು ರೂಪಾಯಿ ನೀವು ಕಟ್ಟಬೇಕು, ಅದಕ್ಕೆ ಈಕ್ವಲ್ ಆಗಿ ಹತ್ತು ರೂಪಾಯಿ ಸರ್ಕಾರ ಕಟ್ಟುತ್ತೆ. ಅದು ಇಪ್ಪತ್ತು ರೂಪಾಯಿ ತಗೊಂಡೋಗಿ ಎಲ್ಲೋ ಒಂದು ಕಡೆ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡುವಂಥ ಒಂದು ವ್ಯವಸ್ಥೆ. ಇದು ಜಾರಿಗೆ ಬಂದು ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಕೇಂದ್ರ ಒಂದು ನಾಲ್ಕು ಎರಡು ಸಾವಿರದ ನಾಲ್ಕರಿಂದ ಕೇಂದ್ರ ಸರ್ಕಾರ ಅನುಷ್ಠಾನ ಮಾಡುತ್ತೆ. ಜಾರಿಗೆ ಬಂದು ಇಪ್ಪತ್ತು ವರ್ಷ ಆಯಿತು. ರಿಟೈರ್ಡ್ ಆಗುವಂಥವ್ರಿಗೆ ಸ್ವಾಮಿ ಹತ್ತು ರೂಪಾಯಿ ನಾನು ಕಟ್ಟಿದ್ನಲ್ಲ ಎಲ್ಲಿ ಆ ದುಡ್ಡು ಅಂತ ಕೇಳ್ತಾವ್ರೆ. ಒಬ್ಬರಿಗೂ ಗೊತ್ತಿಲ್ಲ, ಸರ್ಕಾರ ಹೇಳ್ತಾ ಇಲ್ಲ, ಎಲ್ಲಿ ಹೂಡಿಕೆ ಮಾಡಿದ್ದಾರೆ ಗೊತ್ತಿಲ್ಲ.